ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇದು 90.8 ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ Saragur ಇನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ Janadhwani. ನಾನು ನಿಮ್ಮ ಬಾನುಲಿ ಗೆಳೆಯ ಯತೀಶ್. ನೀವು ಕೇಳ್ತಾ ಇದ್ದೀರಾ Janadhwani Radio. ಎಂದಿನಂತೆ ತಮಗೆಲ್ಲರಿಗೂ ನಮ್ಮೂರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ಪ್ರಸ್ತುತ ತಾಲೂಕಿನ ಗ್ರಾಮಗಳ ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಇದರಲ್ಲಿ ಸಾರ್ವಜನಿಕರ ಪಾತ್ರ, ಗ್ರಾಮಗಳ ಅಭಿವೃದ್ಧಿಗೆ ಮುಂದಿನ ಯೋಜನೆಗಳು, ಈ ವಿಚಾರಗಳ ಕುರಿತು ಚರ್ಚಿಸಲಿದ್ದೇವೆ. ಅದೇ ರೀತಿ ಇಂದಿನ ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಮನುಗನಹಳ್ಳಿ ಗ್ರಾಮ ಪಂಚಾಯಿತಿಯ ಲಂಕೆ ಗ್ರಾಮದ ಶ್ರೀಯುತ ಕೃಷ್ಣಪ್ಪರವರು ಇಂದು ನಮ್ಮೊಂದಿಗೆ ತಮ್ಮ ಗ್ರಾಮದ ಕುರಿತು ಪ್ರಸ್ತುತ ಅಲ್ಲಿನ ನೈಸರ್ಗಿಕ ಸಂಪನ್ಮೂಲ, ಭೌಗೋಳಿಕ ಲಕ್ಷಣ, ಮೂಲಭೂತ ಸೌಕರ್ಯಗಳ ಸಮರ್ಪಕ ನಿರ್ವಹಣೆ ಹಾಗೂ ಅದರ ಅಭಿವೃದ್ಧಿಯ ಕುರಿತು ಮಾತನಾಡಲಿದ್ದಾರೆ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ವಿಷಯಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮಾಹಿತಿಯನ್ನು ತಿಳಿಯೋಣ. ಸರ್, ಮೊದಲನೇದಾಗಿ ನಮ್ಮೂರು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ ಸರ್.
Thank you sir.
ತಮ್ಮ ಬಗ್ಗೆ ಒಂದು ಕಿರುಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡೋದಾದ್ರೆ.
ಸರ್, ನನ್ನ ಹೆಸರು ಕೃಷ್ಣಪ್ಪ, ತಂದೆ ಹೆಸರು ರಾಜು, ಲಂಕೆ ಗ್ರಾಮ.
ಹ್ಮ್ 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 ಹ್ಮ್
ಇತಿಹಾಸ ವಿಭಾಗದಲ್ಲಿ MA ಪದವಿ ಮಾಡಿದ್ದೀನಿ. ಮತ್ತು ಇವಾಗ ಪ್ರಸ್ತುತ ಮಣಪ್ಪುರಂ ಫೈನಾನ್ಸಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಿ.
ಹ್ಮ್ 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 ಸರ್, ತಮ್ಮ ಗ್ರಾಮದ ಒಂದು ಇತಿಹಾಸದ ಬಗ್ಗೆ, ಅಂದರೆ ಲಂಕೆ ಅಂತ ತಮ್ಮ ಗ್ರಾಮಕ್ಕೆ ಹೆಸರು ಹೇಗೆ ಬಂತು, ಅದ್ರ ಬಗ್ಗೆ ಏನಾದರೂ ನಮಗೆ ತಿಳಿಸ್ಕೊಡೋದಾದ್ರೆ.
ಹಾಗೆ ಸಮಾಜ ಸೇವೆ ಮಾಡ್ಕೊಂಡು ಕೂಡ ಇದ್ದೀನಿ ಸರ್. ಸರ್, ನಮ್ಮ ಗ್ರಾಮದ ಇತಿಹಾಸದ ಬಗ್ಗೆ ಅಂದರೆ ಚೋಳರ ಕಾಲದಲ್ಲಿ ಎರಡು ಶಿಲಾಶಾಸನಗಳು ಇದೆ, ಮತ್ತು ಲಿಂಗ ನೆಲೆಬಾವಿಗಳು, ಮತ್ತು ಪಾಳೆಗಾರ ಕಾಲದಲ್ಲಿ ಆಯುಧಗಳು ಮಾಡ್ಕೊಂಡು ಟನ್ ಗಟ್ಟಲ್ಲಿ ಆಯುಧಗಳು ಮಾಡ್ಕೊಟ್ಟು ಸಪ್ಲೈ ಮಾಡ್ತಾಯಿದ್ರು ಲಂಕೆಯಿಂದ ಸರ್.
ಹ್ಮ್ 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 ಹ್ಮ್
ಈಗ ಏನಂತಂದರೆ ಅದಕ್ಕೆ ಕಿಟ್ಟೆತಿಪ್ಪ ಅಂತ ಒಂದು ಹೆಸರಿದೆ ಇವಾಗಲೂ ಕೂಡ.
ಕಿಟ್ಟೆ ತಿಪ್ಪ ಅಂತನಾ?
ಹೌದು ಸರ್, ಕಿಟ್ಟೆತಿಪ್ಪ ಅಂತ ಒಂದು ಹೆಸರಿದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಪಾಳೆಗಾರ ಕಾಲದಲ್ಲಿ ಟೌನ್ಗಳಲ್ಲಿ ಕಬ್ಬಿಣ ಆಯುಧಗಳನ್ನು ಮಾಡಿ ಮಾಡಿ ಕೊಡ್ತಿದ್ದು.
ಹ್ಮ್.
ಈಗ 2011ರ ಜನಗಣತಿ ಪ್ರಕಾರ, 2011 ಜನಗಣತಿ ಪ್ರಕಾರ ನಮ್ಮ ಲಂಕೆ ಗ್ರಾಮದಲ್ಲಿ ಒಟ್ಟು ಜನಸಂಖ್ಯೆ 1951 ಜನರು ಇದ್ದರು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಗಂಡಸರು ಬಂದು 959, ಹೆಂಗಸರು ಬಂದು 992 ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರೇ ಇದ್ದದ್ದು ನಮ್ಮೂರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಈ ಪ್ರಸ್ತುತ ಹೆಚ್ಚು ಕಡಿಮೆ ಒಂದು 600 ಮನೆಗಳಿದೆ. 2011 600 ಇದೆ.
600 ಮನೆಗಳು. ಹ್ಮ್.
2011ರಲ್ಲಿ 445 ಮನೆಗಳಿದೆ 2011 ಜನಗಣತಿ ಪ್ರಕಾರ.
ಹ್ಮ್ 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 ಹ್ಮ್. ಹ್ಮ್.
ಪ್ರಸ್ತುತ ಈಗ Saragur ತಾಲೂಕಿಗೆ ಸೇರಿದೆ ನಮ್ಮ ಲಂಕೆ ಗ್ರಾಮ ಸರ್.
ಹ್ಮ್ ಹ್ಮ್ ಹ್ಮ್. ಸರ್, ತಮ್ಮ ಗ್ರಾಮದ ಒಂದು ಸುತ್ತಲಿನ ಭೌಗೋಳಿಕ ಲಕ್ಷಣ ಆಗಿರ್ಬೋದು, ನೈಸರ್ಗಿಕ ಸಂಪನ್ಮೂಲ ಆಗಿರ್ಬೋದು, ಅದ್ರ ಬಗ್ಗೆ ತಿಳಿಸೋದಾದ್ರೆ.
ಹಾಂ ಸರ್. ಸರ್, ನಮ್ಮ ಗ್ರಾಮದ ಅಕ್ಷಾಂಶ ಮತ್ತು ರೇಖಾಂಶ ಸರ್.
ಹ್ಮ್.
ಅಕ್ಷಾಂಶ 12.0574 ಇದೆ.
ಹ್ಮ್. ಹ್ಮ್.
ರೇಖಾಂಶ 76.5033 ಇದೆ ಸರ್.
ಹ್ಮ್. ಹ್ಮ್ ಹ್ಮ್.
5 ಕೆರೆಗಳಿದೆ.
ಹ್ಮ್.
ಕಪ್ಪು ಮತ್ತು ಕೆಂಪು ಮಣ್ಣು.
ಹ್ಮ್.
ಅರಣ್ಯ ಇದೆ ಸರ್.
ಹ್ಮ್.
ಬಂಡೀಪುರ ಅರಣ್ಯಕ್ಕೆ ಲಿಂಕ್ ಆಗಿದೆ. ಮತ್ತು ಚಿಕ್ಕದೊಂದು ಬೆಟ್ಟ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತು ಬೆಳೆಗಳಲ್ಲಿ ನಾವು ಹತ್ತಿ, ರಾಗಿ, ಜೋಳ, ಶುಂಠಿ ಮತ್ತು ಬಾಳೆ, ತರಕಾರಿ ಬೆಳೆಗಳು ಬೆಳೀತಿದ್ದೀವಿ ಸರ್.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನು ಹಲವಾರು ತರಕಾರಿಗಳು ಬೆಳೆ.
ಹ್ಮ್. ಹ್ಮ್.
ಮತ್ತು ನದಿ ಮೂಲದ ನೀರಿಲ್ಲ ನಮಗೆ, ಕೊಳವೆ ಬಾವಿ ನೀರು.
ಹ್ಮ್ ಹ್ಮ್.
ಬಸ್ ವ್ಯವಸ್ಥೆ ಇದೆ ಮತ್ತು ವಿದ್ಯುತ್ ವ್ಯವಸ್ಥೆ ಕೂಡ ಇದೆ ಸರ್ ನಮಗೆ.
ಸರ್, ಪ್ರಸ್ತುತ ತಮ್ಮ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳು ಯಾವ ರೀತಿಯಾಗಿದೆ, ಅವುಗಳ ಒಂದು ನಿರ್ವಹಣೆ ಯಾವ ರೀತಿಯಾಗಿ ನಡೀತಾ ಇದೆ, ಅದ್ರ ಬಗ್ಗೆ ಹೇಳೋದಾದ್ರೆ.
ಹಾಂ ಸರ್, ಚರಂಡಿ ಮತ್ತು ಶೌಚಾಲಯ ಸರ್.
ಮತ್ತೆ ಮುಂದಿನ ದಿನಗಳಲ್ಲಿ.
ಚರಂಡಿ ಅಂದ್ರೆ ಗ್ರಾಮ ಪಂಚಾಯತಿ ವತಿಯಿಂದ ಚರಂಡಿ ಕ್ಲೀನಿಂಗ್ ಎಲ್ಲ ಇರುತ್ತೆ.
ಹಾಂ. ಹಾಂ. ಹ್ಮ್ ಹ್ಮ್ ಹ್ಮ್.
ಮತ್ತು ಪ್ರತಿ ಒಂದು ಮನೆಗೂ ಶೌಚಾಲಯ ಕಟ್ಕೋಬೇಕು ಅಂತ ಒಂದು ಕೇಂದ್ರ ಸರ್ಕಾರನೇ ರೂಲ್ಸ್ ಮಾಡಿದೆ.
ಹೌದು.
ಅದನ್ನು ಕೊಡ್ತಾ ಇದ್ದಾರೆ ಪಂಚಾಯತಿಯಿಂದ, ಪ್ರತಿಯೊಂದು ಪಂಚಾಯತಲ್ಲೂ ಕೂಡ ಕೊಡ್ತಿದ್ದಾರೆ.
ಹ್ಮ್. ಹ್ಮ್.
ಅದು ಚೆನ್ನಾಗಿದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈಗ ತಮ್ಮ ಗ್ರಾಮ ಬಯಲು ಮುಕ್ತ ಗ್ರಾಮ ಆಗಿದೆಯಾ? ಪ್ರತಿ ಮನೆಗಳಲ್ಲಿಯೂ ಸಹ ಶೌಚಾಲಯಗಳಾಗಿದೆಯಾ?
ಹೌದು ಸರ್, ಹೌದು ಆಗಿದೆ ಸರ್.
ಹ್ಮ್ ಹ್ಮ್.
ಬಯಲು ಮುಕ್ತ ಗ್ರಾಮ ಆಗಿದೆ.
ಹ್ಮ್.
ಪ್ರತಿ ಮನೆಯಲ್ಲೂ ಕೂಡ ಶೌಚಾಲಯಗಳಿದೆ,
ಹ್ಮ್ ಹ್ಮ್. ಒಳಚರಂಡಿ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಇದೆ ಸರ್, ಚೆನ್ನಾಗಿದೆ ಸರ್.
ಹ್ಮ್ ಹ್ಮ್. ಸರ್, ತಮ್ಮ ಗ್ರಾಮದಲ್ಲಿ ಒಂದು ನೈರ್ಮಲ್ಯ ನಿರ್ವಹಣಾ ವ್ಯವಸ್ಥೆ ಯಾವ ರೀತಿಯಾಗಿದೆ, ಜೊತೆಗೆ ಕಸ ವಿಲೇವಾರಿ ಯಾವ ರೀತಿಯಾಗಿ ನಡೀತಾ ಇದೆ, ಅದ್ರ ಬಗ್ಗೆ ಹೇಳೋದಾದ್ರೆ. ಕ್ಲೀನ್ ಆಗಿದೆ.
ರೇಂಜಲ್ಲಿ ಕ್ಲೀನ್ ಆಗಿದೆ ಸರ್. ಪ್ರತಿ ತಿಂಗಳು ಈ ಗ್ರಾಮ ಪಂಚಾಯತಿಯಿಂದ ಮೆಂಬರ್ಗಳೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ತಿದ್ದಾರೆ.
ಹ್ಮ್. ಹ್ಮ್.
ಶೌಚಾಲಯ ಕೂಡ ಇದೆ ಸರ್.
ಹ್ಮ್. ಶೌಚಾಲಯಗಳು ಚೆನ್ನಾಗಿದೆ, ಒಳಚರಂಡಿ ವ್ಯವಸ್ಥೆ ತುಂಬ ಚೆನ್ನಾಗಿದೆ.
ಹೌದು, ಎಲ್ಲ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಸರ್.
ಹ್ಮ್. ಕಸ ವಿಲೇವಾರಿ ಯಾವ ರೀತಿಯಾಗಿ ನಡೀತಾ ಇದೆ?
ಸರ್, ಅವರು 2 ಡೇಸ್ಗೆ ಒಂದ್ಸಲ ಬಂದು ಹೋಟೆಲ್ ಬಂದು ತಗೊಂಡು ಹೋಗ್ತಾರೆ ಎಲ್ಲ.
ಹ್ಮ್. ಹ್ಮ್ ಹ್ಮ್.
ಒಣ ಕಸ, ಹಸಿ ಕಸ ಅಂದ್ಬಿಟ್ಟು ಡಬ್ಬೆಗಳು ಕೊಟ್ಟಿದ್ದಾರೆ ಸರ್.
ಹ್ಮ್. ಹ್ಮ್.
ಅದ್ರ ಮುಖಾಂತರ ಹಾಕ್ಬಿಟ್ಟು ತಗೊಂಡೋಗಿ ಹೋಗ್ತಾರೆ ಆಟೋದಲ್ಲಿ.
ಹ್ಮ್. ಅದಕ್ಕೆ ಆದಂತಹ ಸೆಪ್ರೇಟ್ ಡಂಪಿಂಗ್ ಯಾರ್ಡನ್ನು ಸಹ ಮಾಡಿದಾರಾ?
ಡಬ್ಬಿಂಗ್ ಕೊಟ್ಟಿದ್ದಾರೆ ಸರ್, ಇಶ್ಯೂ ಮಾಡಿದ್ದಾರೆ.
ಹಾಂ ಹಾಂ.
ಪ್ರತಿ ಮನೆಗಳು ಕೂಡ 2 ಡಬ್ಬಿಗಳು ಕೊಟ್ಟಿದ್ದಾರೆ. ಡಬ್ಬಿಂಗ್ ಎರಡು ಅಂದರೆ ಸರ್, ಅವರು ಅಲ್ಲಿ ತಗೊಂಡು ಹೋಗ್ತಾರೆ, ಆಟೋದಲ್ಲಿ ಬಂದು ತಗೊಂಡು ಹೋಗ್ತಾರೆ.
ತರಲ್ಲ.
ಮೈಕೆಲ್ಲ ಕಾಕ ಬಂದು ತಗೊಂಡೋಗಿ ಒಂದು ಹೊರಗಡೆ ಹಾಕ್ತಾರೆ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಸರ್, ಗ್ರಾಮದಲ್ಲಿ ಸಾರ್ವಜನಿಕರಿಗೆ ಲಭ್ಯ ಇರುವ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ಯಾವ ರೀತಿಯಾಗಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ.
ಸರ್, ಶಿಕ್ಷಣ ಬಗ್ಗೆ ಅಂದ್ರೆ ನಮ್ಮದು ಆಲ್ರೆಡಿ ಲಂಕೆಲಿ ಸರ್ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂದರೆ 1-8 ತರಗತಿ ತನಕ ಇದೆ.
ಹ್ಮ್. ಹ್ಮ್.
ಇನ್ನೇನು ಆರೋಗ್ಯ ಆಸ್ಪತ್ರೆ ಇದೆ, ಸಾರ್ವಜನಿಕ ಆರೋಗ್ಯ ಕೇಂದ್ರ ಇದೆ, ಮತ್ತು ಬಸ್ ವ್ಯವಸ್ಥೆ ಇದೆ, ಮತ್ತು ಖಾಸಗಿ ವಾಹನಗಳು ಕೂಡ ಬರ್ತಿದೆ ನಮ್ಮೂರಿಗೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಸಾರಿಗೆ ವ್ಯವಸ್ಥೆ ತುಂಬ ಚೆನ್ನಾಗಿದೆ.
ಸಾರಿಗೆ ವ್ಯವಸ್ಥೆ
ದೈನಂದಿನ ಓಡಾಟಕ್ಕೆ ಯಾವುದೇ ರೀತಿ ತೊಂದರೆಗಳಿಲ್ಲ.
ಹೌದು, ಯಾವ ತೊಂದರೆ ಏನಿಲ್ಲ ಸರ್. ಬಸ್ಗಳ ವ್ಯವಸ್ಥೆಗಳಿದೆಯಲ್ಲ ಈಗ, ಬಸ್ಗಳ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಗೌರ್ಮೆಂಟಿಂದ.
ಹ್ಮ್ ಹ್ಮ್. ಹ್ಮ್ ಹ್ಮ್.
KSRTC ಬಸ್ಗಳು ಬರ್ತವೆ, ಖಾಸಗಿ ವಾಹನಗಳು ಬರ್ತವೆ.
ಹ್ಮ್. ಹ್ಮ್.
ಸರ್, ಶಾಲೆ ಈಗ ಉನ್ನತ ಮಟ್ಟದಲ್ಲಿ ಹೋಗ್ತಾ ಇದೆ ಸರ್.
ಹ್ಮ್
ಯಾಕಂದ್ರೆ ಅದರಿಂದನೇ ಉನ್ನತೀಕರಿಸಿದ ಸರ್ಕಾರಿ ಪ್ರಾಥಮಿಕ ಶಾಲೆ ಅಂತ ಬಂದಿರೋದು. ಒಂದು 7th ತನಕ ಇತ್ತು, 1ರಿಂದ 7th ತನಕ, 1ರಿಂದ 7ನೇ ತನಕ ಇತ್ತು.
ಹ್ಮ್ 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 1ರಿಂದ 8.
ಈಗ 8 ಮಾಡಿದ್ದಾರೆ. ಈಗ 1ರಿಂದ 8. ಹೌದು ಸರ್.
ಅಂದರೆ ಇದು ಮಕ್ಕಳೆಲ್ಲ ಜಾಸ್ತಿ ಇದ್ದಾರಾ?
ಮಕ್ಕಳು ಒಂದು 100 ಮಕ್ಕಳು ಇದ್ದಾರೆ ಸರ್ ಈಗ ಪ್ರೆಸೆಂಟ್.
100 ಮಕ್ಕಳು ಈಗ ಪ್ರಸ್ತುತ ಶಾಲೆಯಲ್ಲಿ ಓದ್ತಾ ಇದ್ದಾರೆ.
100 ಮಕ್ಕಳು. ಹೌದು.
ಹ್ಮ್ ಹ್ಮ್ ಹ್ಮ್. ಇನ್ನು ಆರೋಗ್ಯ ವ್ಯವಸ್ಥೆ ಬಗ್ಗೆ ತಿಳಿಸೋದಾದರೆ?
ಅರ್ಜೆಂಟ್ ಈಗ ಎಮರ್ಜೆನ್ಸಿ ಆದಾಗ ಇಲ್ಲಿ Saragur ಬರಬೇಕು ಸರ್, ಇಲ್ಲ ಕೋಟೆ ಆಗ್ಬಿಟ್ರೆ ಆ ಕಡೆ ಹೋಗ್ತಂದ್ರೆ ಉಳ್ಳಳಿಗೆ ಹೋಗ್ಬೇಕು ನಮಗೆ,
ಹ್ಮ್ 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 ಹ್ಮ್. ದೂರ ಆಗುತ್ತೆ.
ಸ್ವಲ್ಪ ದೂರ ಆಗುತ್ತೆ ಸರ್.
ನಮಗೆ ಈ ರೀತಿ.
ನಮ್ಮೂರಲ್ಲೇ ಇದೆ ಸರ್, ನಮ್ಮೂರಲ್ಲೇ.
ಹ್ಮ್
ಅದಕ್ಕೆ ಹೇಳ್ತಾರೆ ಸಾರ್ವಜನಿಕ ಆರೋಗ್ಯ ಕೇಂದ್ರ ಅಂತ ಮಾಡಿದ್ದಾರೆ ಇವಾಗ, ಒಬ್ಬರು ಕೂಡ ಮಾಡಿದ್ದಾರೆ.
ಹ್ಮ್ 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 ಹ್ಮ್. ತುರ್ತು ಸಂದರ್ಭಗಳಲ್ಲಿ ತಮ್ಮ ಗ್ರಾಮದಲ್ಲಿ ಯಾವ ಒಂದು ಆರೋಗ್ಯ ಕೇಂದ್ರ ಇರೋದ್ರಿಂದ ತಮಗೆ ಅನುಕೂಲ ಆಗುತ್ತೆ.
ಹೌದು, ಅನುಕೂಲ ಆಗಿತ್ತು
ಹ್ಮ್ ಹ್ಮ್. ಸರ್, ಪ್ರಸ್ತುತ ತಮ್ಮ ಗ್ರಾಮದಲ್ಲಿ ಸಾಕ್ಷರತೆಯ ಪ್ರಮಾಣ ಯಾವ ಪ್ರಮಾಣದಲ್ಲಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್. 2011ರ ಜನಗಣತಿ ಪ್ರಕಾರ ಸರ್ ಸಾಕ್ಷರತೆ ಪ್ರಮಾಣ ಬಂದು 45.1 ಇತ್ತು ಸರ್.
ಹ್ಮ್ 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 ಹ್ಮ್
1951 ಜನರಲ್ಲಿ ಬರೀ 880 ಜನಗಳು ಮಾತ್ರ ಅಕ್ಷರಸ್ಥರು ಇದ್ದದ್ದು.
ಹ್ಮ್ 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 ಹ್ಮ್
ಪುರುಷರ ಪ್ರಮಾಣ ಸಂಖ್ಯೆ 54.43, ಮಹಿಳೆಯರದ್ದು 46.72 ಇತ್ತು ಸರ್ 2011 ಜನಗಣತಿ ಪ್ರಕಾರ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್.
ಹೌದು,
ಸಾಕ್ಷರತೆ ಪ್ರಮಾಣ ಒಂದು ಮಟ್ಟದಲ್ಲಿ ಚೆನ್ನಾಗಿತ್ತು ತಮ್ಮ ಗ್ರಾಮದಲ್ಲಿ.
ಚೆನ್ನಾಗಿತ್ತು ಸರ್ ನಮ್ಮ ಕ್ರಮ.
ಹ್ಮ್ ಹ್ಮ್
ಈಗ ಅಂದರೆ ಸರ್ ಸಾಕ್ಷರತೆ ಪ್ರಮಾಣದಲ್ಲಿ ಈಗ 11 ಪ್ರಕಾರ ನಾನು ಹೇಳ್ತೆ ಇರೋದು.
ಹ್ಮ್ ಹ್ಮ್
ಪ್ರಸ್ತುತ ಪರವಾಗಿಲ್ಲ, ಉನ್ನತ ಮಟ್ಟದಲ್ಲಿ ಹೋಗ್ತಿದ್ದಾರೆ ಎಲ್ಲ ಉನ್ನತ ಎಜುಕೇಷನ್ಗಳು ಮಾಡ್ಕೊಂಡು ವಿದ್ಯಾಭ್ಯಾಸಗಳು ಮಾಡ್ಕೊಂಡು ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ.
ಹ್ಮ್ ಹ್ಮ್
ಈಗ ಒಳ್ಳೊಳ್ಳೆ ಎಜುಕೇಷನ್ ಕೊಡೋ ಅವ್ರ ಅಪ್ಪ ಅಮ್ಮದಿರು ಈಗ ಮೊದಲು ಥರ ಸ್ವಲ್ಪ ಮೊದಲು ಸ್ವಲ್ಪ ಅಷ್ಟೊಂದು ಬುದ್ಧಿ ಇರಲಿಲ್ಲ.
ಹ್ಮ್ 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 ಹ್ಮ್.
ನಾವು ಅಪ್ಪ ಅಮ್ಮದಿರು ಅಷ್ಟೇ. ಈಗ ನಾವು ಹೋಗ್ತಾ ಬರ್ತಾನೆ ಆಗ್ತದೆ ಅಂದ್ರೆ ಜನ್ರೇಷನ್ ಚೇಂಜ್ ಆಗ್ತಾ ಇರುತ್ತೆ ಅಲ್ವಾ?
ಹೌದು ಹೌದು.
ಅದರಿಂದ ಮಕ್ಕಳು ಕೂಡ ನಮ್ಮ ಮಕ್ಕಳು ಓದಬೇಕು, ಒಂದು ಒಳ್ಳೆ ಕಡೆ ಕೆಲಸ ಮಾಡಬೇಕು ಅಂತ ಅಪ್ಪ ಅಮ್ಮಗೂ ಆಸೆ ಇರುತ್ತಲ್ವ, ಕಷ್ಟಪಟ್ಟು ಓದಿಸ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಮಕ್ಕಳು ಕೂಡ ಚೆನ್ನಾಗಿ ಓದ್ತಿದ್ದಾರೆ ಈಗ, ಎಲ್ಲ ಕಡೆನೂ ಪರವಾಗಿಲ್ಲ.
ಹ್ಮ್ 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 ಹ್ಮ್
ಎಜುಕೇಷನ್ ಚೆನ್ನಾಗಿದೆ ಸರ್ ನಮ್ಮಲ್ಲಿ ತನಕ.
ಹ್ಮ್ ಹ್ಮ್ ಹ್ಮ್. 8ನೇ ತರಗತಿ ಗಂಟ ತಮ್ಮ ಗ್ರಾಮದಲ್ಲೇ ಓದ್ಬೋದು.
ಹೌದು.
ಅದಾದ್ಮೇಲೆ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ.
ಅದಾದಮೇಲೆ 9 ಮುಂದಿನ ವಿದ್ಯಾಭ್ಯಾಸಕ್ಕೋಸ್ಕರ ಇಲ್ಲ ಮನೆಗಳಿಗೆ ಹೋಗ್ಬೇಕು, ಇಲ್ಲ ಕೋಟೆ ಅಥವಾ Saragur ಹೋಗ್ಬೇಕು ಸರ್.
ಹ್ಮ್ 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 ಹ್ಮ್
ಅಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಮಾಡ್ಕೊಂಡು ಹಾಸ್ಟೆಲ್ ಇದ್ರೆ ಓದ್ಕೊಂಡು ಓದ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಆವಾಗ ನಾವು ಓದ್ತಿರ್ಬೇಕಾದ್ರೆ ಯಾವುದೇ ಥರ ಬಸ್ ರೂಟ್ಗಳು ಇರಲಿಲ್ಲ, ಹಾಸ್ಟೆಲ್ ವ್ಯವಸ್ಥೆನೇ.
ಹ್ಮ್ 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 ಹ್ಮ್.
ಈಗ ಒಂದು ಪರವಾಗಿಲ್ಲ, ಬಸ್ಗಳೆಲ್ಲ ಬರ್ತಾಯಿದೆ ಇವಾಗ. ಆವಾಗ ಬಸ್ಗಳಿರಲಿಲ್ಲ ಅವಾಗ
ನೀವು ಓದುವಂಥ ಸಂದರ್ಭಗಳಲ್ಲಿ ಬಸ್ಸಿನ ವ್ಯವಸ್ಥೆ ಆಗಿರ್ಬೋದು, ಶಾಲೆಗಳಾಗಿರ್ಬೋದು, ತಮ್ಮ ಓಡಾಟಕ್ಕೆ ಎಷ್ಟು ತೊಂದರೆಗಳಾಗ್ತಿತ್ತು, ಪ್ರಸ್ತುತ ದಿನಗಳಲ್ಲಿ ಅದು ಎಷ್ಟು ಸುಧಾರಿಸಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಬಸ್. ಹೌದು ಹೌದು, ಸುಧಾರಣೆ ಆಗಿದೆ ಸರ್. ಯಾಕಂದ್ರೆ ಸರ್ ನಾವು ಓದ್ತಿರ್ಬೇಕಾದ್ರೆ ಬಸ್ಗಳೇ ಇರಲಿಲ್ಲ ಅವಾಗ.
ಹ್ಮ್ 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 ಹ್ಮ್
ನಾವು ನೆಂಟರ ಮನೆಗಳಲ್ಲಿ ಇದ್ಕೊ ಓದ್ತಿದ್ದೋ, ಹಾಸ್ಟೆಲ್ಗಳಲ್ಲಿ ಇದ್ಕೊಂಡು ನಾವು ಸ್ಟಡಿ ಮಾಡ್ಕೊಂಡಿದ್ದೋ ಅವಾಗ.
ಹ್ಮ್ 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 ಹ್ಮ್
ಪ್ರಸ್ತುತ ಬಸ್ ರೂಟ್ಗಳಿದೆ ಈಗ ಸರ್. ಆಮೇಲೆ ಇವಾಗ ಏನಂದ್ರೆ ಹಾಸ್ಟೆಲ್ಗಳಂದರೆ ಸರ್ ಮೊರಾರ್ಜಿ, ಕಿತ್ತೂರಾಣಿ ಆ ಥರ ಬಂದ್ಬಿಟ್ಟಿದೆಯಲ್ಲ ಇವಾಗ ನೋಡಿ.
ಹ್ಮ್ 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 ಹ್ಮ್
ಅದರಿಂದ ಮಕ್ಕಳಿಗೆ ತುಂಬ ಉಪಯೋಗ ಆಗ್ತಾಯಿದೆ ಸರ್.
ಹ್ಮ್ ಹ್ಮ್.
ಸರ್, ತಮ್ಮ ಗ್ರಾಮದಲ್ಲಿ JJM ಯಾವ ಹಂತದಲ್ಲಿದೆ? ಜನರಿಗೆ JJMನಿಂದ ಶುದ್ಧ ಕುಡಿಯುವ ನೀರು ಸಿಗ್ತಾ ಇದೆಯಾ? ಅದ್ರ ಬಗ್ಗೆ ತಿಳಿಸೋದಾದ್ರೆ.
ಸರ್, JJM ಇವು ಪ್ರಗತಿ ಹಂತದಲ್ಲಿದೆ ಸರ್. ಈಗ ಜನರಿಗೆ ಶುದ್ಧ ನೀರು ಸಿಗ್ತಿಲ್ಲ ನಮ್ಮೂರಲ್ಲಿ,
ಹ್ಮ್. ಕುಡಿಯುವ ಶುದ್ಧ ನೀರು ಸಿಗ್ತಾ ಇಲ್ಲ.
ಸಿಗ್ತಿಲ್ಲ ಸರ್.
ಹ್ಮ್ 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 ಹ್ಮ್
ಇವಾಗ ಸ್ಟಾರ್ಟ್ ಮಾಡಿದ್ದಾರೆ, ಪ್ರಗತಿ ಹಂತದಲ್ಲಿದೆ. ಏನಂದ್ರೆ ಸಿಗ್ತಿಲ್ಲ, ಶುದ್ಧ ನೀರು ಸಿಗ್ತಿಲ್ಲ ನಮ್ಮೂರಲ್ಲಿ.
ಹ್ಮ್ ಹ್ಮ್ ಅದಕ್ಕೇನು ಕಾರಣ?
ಕೊಳೆ ಬಾವಿ ನೀರುಗಳು ನಲ್ಲಿಗಳ ಮುಖಾಂತರ ಬರುತ್ತೆ.
ಹ್ಮ್ ಹ್ಮ್. JJM ಇನ್ನೂ ತಮ್ಮ ಗ್ರಾಮದಲ್ಲಿ ಸಂಪೂರ್ಣವಾಗಿ ಮುಗ್ದಿಲ್ಲ, ಇನ್ನೂ ಕಾರ್ಯಪ್ರವೃತ್ತಿಯಲ್ಲಿದೆ.
ಸಂಪೂರ್ಣವಾಗಿ ಮುಗ್ದಿಲ್ಲ ಸರ್. ಹೌದು,
ಹ್ಮ್ ಹ್ಮ್. ಈ ಮುಂದಿನ ದಿನಗಳಲ್ಲಿ ಏನಾಗಬೇಕು?
ಶುದ್ಧ ನೀರು ಘಟಕ ಆದರೆ ಸರ್ ಒಳ್ಳೇದಾಗುತ್ತೆ. ಮುಂದಿನ ದಿನಗಳಲ್ಲಿ ಸರ್ ಶುದ್ಧ ನೀರು ಘಟಕ ಆಯಿತು ಅಂದರೆ ತುಂಬ ಉಪಯೋಗ ಆಗುತ್ತೆ ಸರ್ ಜನಗಳಿಗೆ.
ಹ್ಮ್ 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 ಹ್ಮ್.
ಯಾಕಂದ್ರೆ ಆರೋಗ್ಯಗಳು ಕಾಪಾಡ್ಕೋಬೋದು. ಈಗ ಕೊಳೆ ಬಾವಿ ನೀರುಗಳಲ್ಲಿ ಸರ್ ಎಷ್ಟೋ ಜನಕ್ಕೆ ಕೆಮ್ಮು, ಜ್ವರ, ಶೀತ ನೆಗಡಿ ಬರ್ತಿರ್ತಲ್ವ, ಶುದ್ಧ ನೀರು ಬಂದಾಗ ಸರ್ ಅದೆಲ್ಲ ತಡೆ ಕಟ್ಬೋದು, ಆರೋಗ್ಯ ಕೂಡ ಕಾಪಾಡ್ಕೋಬೋದು
ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಹೌದು. ಸರ್, ತಮ್ಮ ಗ್ರಾಮದಲ್ಲಿ ನರೇಗಾ ಚಟುವಟಿಕೆಗಳು ಯಾವ ರೀತಿ ನಡೀತಾ ಇದೆ? ನರೇಗಾ ಚಟುವಟಿಕೆಗಳು ತಮ್ಮ ಗ್ರಾಮದ ಅಭಿವೃದ್ಧಿಗೆ ಎಷ್ಟು ಸಹಕಾರಿ ಆಗ್ತಾ ಇದೆ? ಅದ್ರ ಬಗ್ಗೆ ಹೇಳೋದಾದ್ರೆ.
ಸರ್. ನರೇಗಾ ಚಟುವಟಿಕೆಗಳು ಸ್ವಲ್ಪ ಕುಂಠಿತವಾಗಿದೆ ಸರ್.
ಹ್ಮ್
ಯಾಕಂದ್ರೆ ಈಗ ಓಣಿ ಅಂತ ಮಾಡಿರ್ತಾರೆ, ಜಮೀನುಗಳು ಹೋಗಕ್ಕೆ ರಸ್ತೆಗಳು ಬೇಕು ಸರ್, ಮತ್ತು ಕೊಟೆಗಳು ಮನೆಗಳಿಗೆ ಸರ್.
ಹ್ಮ್. ಹೌದು. ಹ್ಮ್ ಹ್ಮ್.
ಈಗ ಜಾಬ್ ಕಾರ್ಡ್ ಅಂತ ಮುಖಾಂತರ ಜಾಬ್ ಕಾರ್ಡ್ ಮುಖಾಂತರ ತಗೋಬೇಕು. ಅದು ಜನಗಳಿಗೆ ತಲುಪ್ತೇ ಇಲ್ಲ, ಸರಿಯಾದ ರೀತಿ ತಲುಪ್ತೇ ಇಲ್ಲ ಅದು.
ಹೌದು. ಹ್ಮ್ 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 ಹ್ಮ್
ಅದು ಯಾಕಂದ್ರೆ ಈಗ ನೋಡಿ, ಈ ಚರಂಡಿಗಳು ಅಷ್ಟೇ ಇರ್ಬೋದು, ರೋಡು ಮತ್ತು ಕೊಟ್ಟಿಗೆಗಳು, ಹಲವಾರು ಕೆಲಸಗಳು ಬರ್ತವೆ ಪಂಚಾಯತಿಗಳಿಂದ.
ಹ್ಮ್ ಹ್ಮ್. ಹೌದು.
ಈಗ ನರೇಗೆಯಿಂದ ಸರ್ ಹಲವಾರು ಕೆಲಸಗಳಿದೆ, ಅದನ್ನು ಸರಿಯಾದ ರೀತಿ ಜನಗಳಿಗೆ ಅದು ಯೂಸ್ ಆಗ್ತಾ ಇಲ್ಲ.
ಹ್ಮ್ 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 ಹ್ಮ್.
ಅದು
ಸರಿಯಾದ ವ್ಯಕ್ತಿಗಳಿಗೆ ನರೇಗಾ ಚಟುವಟಿಕೆಗಳ ಒಂದು ಉಪಯೋಗ ದೊರಕ್ತಾ ಇಲ್ಲ.
ವ್ಯಕ್ತಿಗಳಿಗೆ ಅದನ್ನ ನರೇಗಾ ಚಟುವಟಿಕೆ ಉಪಯೋಗ ದೊರಕ್ತಾ ಇಲ್ಲ ಅವ್ರಿಗೆಲ್ಲ.
ಹ್ಮ್ ಹ್ಮ್ ಹ್ಮ್. ಅದ್ರ ಬಗ್ಗೆ.
ಮನೆಗಳೆಲ್ಲ ಕೊಟ್ಟಿದ್ದಾರೆ, ಅದು ಕೂಡ ಇನ್ನೂ ತುಂಬ ಜನಕ್ಕೆ ಬರ್ಬೇಕು ಮನೆಗಳು.
ಹ್ಮ್ ಹ್ಮ್
ಯಾಕಂದರೆ ಸರ್ ನೋಡಿ, ಬಡವರು ಬಡವರಾಗೆ ಇದ್ದಾರೆ ಇನ್ನು ನಮ್ಮೂರಲ್ಲಿ.
ಹ್ಮ್ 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 ಹ್ಮ್.
ಎಷ್ಟೋ ಜನಗಳಿಗೆ ಮನೆಗಳೇ ಇಲ್ಲ ಇನ್ನು ಸರ್. ಎಷ್ಟೋ ಒಂದು ಹುಲ್ಲು ಮನೆಗಳ ಥರ ಮಾಡ್ಕೊಂಡಿದ್ದಾರೆ ನಮ್ಮೂರಲ್ಲಿ ಇನ್ನು.
ಇಂದಿನ ದಿನಗಳಲ್ಲೂ ಸಹ ಹುಲ್ಲಿನ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದವರಂತವ್ರು ಇದ್ದಾರೆ.
ಹೌದು ಸರ್, ಹುಲ್ಲು ಮನೆಗಳು ವಾಸ ಮಾಡಿದ್ದಾರೆ ಸರ್ ಇವಾಗಲೂ ಕೂಡ ಎಷ್ಟೋ ಮನೆಗಳಲ್ಲಿ.
ಹ್ಮ್ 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 ಹ್ಮ್
ಬನ್ನಿ ತೋರಿಸ್ಕೊಡ್ತಾನೆ ಬೇಕು, ಎಷ್ಟೋ ಜನ ಬಂದರೆ ಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಮನೆಗಳ ಚೌಪ ಸರ್, ಒಂದು ರೂಮ್ ಮಾಡ್ಕೊಂಡಿದ್ದಾರೆ ಸಿಂಪಲಾಗಿ.
ಹ್ಮ್ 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 ಹ್ಮ್
ಈಗ ಅವರ ಮಕ್ಕಳು ಈಗ ಮದುವೆ ಆಗಿರ್ತಾರೆ ಸರ್ ಮಕ್ಳುಗಳಿಗೆ, ಅವ್ರ ಅಳಿಯ ಮಗಳು ಅಥವಾ ಯಾರೋ ಬಂದಾಗ ಸರ್ ಮಲ್ಕೊಳ್ಳೋ ಜಾಗನೇ ಇರೋದಿಲ್ಲ, ಬೇರೆ ಮನೇಲಿ ಹೋಗಿ ಮಲ್ಕೋಬೇಕು, ಆ ಥರ ಪರಿಸ್ಥಿತಿ ಬಂದಿದೆ.
ಹ್ಮ್. ಹೌದು. ಹ್ಮ್ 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 ಹ್ಮ್. ಅಂಥವ್ರಿಗೆ ಮನೆಗಳು ಖಂಡಿತವಾಗಿಯೂ ಸಹ ಕೊಡಲೇಬೇಕಾಗತ್ತೆ.
ಕೊಡಲೇಬೇಕು ಸರ್, ಖಂಡಿತವಾಗಿ. ಅಂಥವ್ರಿಗೆ ಸರ್ ಮನೆ ಬೇಕಾಗಿರೋದು, ಅಂಥವ್ರಿಗೆ ಮನೆಗಳು ಕೊಡಬೇಕು,
ಹ್ಮ್ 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 ಹ್ಮ್. ಅಂಥವ್ರಿಗೆ ಮನೆಗಳನ್ನ ಕೊಡೋದ್ರಿಂದ ಅವ್ರಿಗೆ ಉಪಯೋಗ ಆಗುತ್ತೆ.
ಉಪಯೋಗ ಆಗುತ್ತೆ ಸರ್.
ಅದರಿಂದ ಸರ್ಕಾರದಿಂದ ಒಂದಷ್ಟು ಸೌಲಭ್ಯಗಳನ್ನು ಒದಗಿಸ್ಕೊಟ್ಟು ಅವ್ರ ಮನೆ ತಗೊಳ್ಳೋದಕ್ಕೆ ಸಹಾಯ ಮಾಡಬೇಕು ಅನ್ನೋದು ತಮ್ಮ ಅಭಿಪ್ರಾಯ.
ಹೌದು ಹೌದು ಸರ್, ಹೌದು ಹೌದು ಸರ್.
ಹ್ಮ್ ಹ್ಮ್
ಸರ್ ದಂಧೆ ಕೊಟ್ಟಿಗೆಗಳು ಕೂಡ ಕೊಡ್ತಿದ್ದಾರೆ ಸರ್.
ಹ್ಮ್
ಅದು ಎಲ್ಲರೂ ಸರಿಯಾದ ರೀತಿ ತಲುಪ್ತೇ ಇಲ್ಲ, ಅದು ಪ್ರತಿಯೊಬ್ಬರು ತಲುಪ್ತೇ ಇಲ್ಲ.
ಹ್ಮ್ ಹ್ಮ್
ಸರ್ ದನದ ಕೊಟ್ಟಿಗೆಗಳು ಸರ್ ಕೆಲವೊಬ್ರು ಮಾತ್ರ ಕೊಡ್ತಿದ್ದಾರೆ, ಎಲ್ಲರೂ ಅದು ತಲುಪ ಥರ ಆದರೆ ಒಳ್ಳೆಯದು.
ಹ್ಮ್ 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 ಹ್ಮ್.
ಯಾಕೆ ಪ್ರತಿಯೊಂದು ಮನೆಗಳು ದನಗಳಿದೆ ಸರ್.
ಹೌದು.
ಕೆಲವೊಂದು ಮನೆಗೆ ತಲುಪಿದಾಗ ಸರ್, ಇನ್ನು ಕೆಲವೊಂದು ಮನೆಗಳಿಗೆ ಕೊಟ್ಟಿಗೆಗಳಿಲ್ಲ ಅಂದಾಗೆ ತಲುಪಬೇಕಾಗಲ್ಲ ಸರ್.
ಹ್ಮ್ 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 ಹ್ಮ್. ಹೌದು.
ಆ ತಲುಪ್ತಾ ಥರ ಮಾಡಿದ್ರೆ ನಮಗೂ ಒಳ್ಳೆಯದು.
ಹ್ಮ್ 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 ಹ್ಮ್.
ಕೆರೆಗಳು ಸಹ ಹೂಳೆತ್ಸೋದೆಲ್ಲ ಇರುತ್ತೆ ಸರ್, ಅವೆಲ್ಲ ಮಾಡ್ತಿದ್ದಾರೆ ಸರ್.
ಅದು. ಹ್ಮ್ ಹ್ಮ್ ಹ್ಮ್.
5 ಕೆರೆಗಳಿದೆ ನಮ್ಮೂರಲ್ಲಿ, 5 ಕೆರೆಗಳಿದೆ, ಗುಂಡಿ ಎತ್ತಿಸ್ತಾರೆ.
ಹ್ಮ್ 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 ಹ್ಮ್
ಮತ್ತು ಈಗ ಬಂಡ್ ಕಟ್ಟೋದು ಅಂತ ಬರ್ತವೆ, ಮತ್ತು ಕಾಡುಗಳಲ್ಲಿ ಬಂಡ್ ಕಟ್ಟೋದು ಅವೆಲ್ಲ ಮಾಡ್ತಾಯಿದ್ದಾರೆ.
ಹ್ಮ್. ಹೌದು. ಹ್ಮ್ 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 ಹ್ಮ್
ಮತ್ತು ಇದು ಯಾವ್ದಾದ್ರು ದವಸ ಧಾನ್ಯಗಳು ಒಕ್ಕಳಕ್ಕೆ ನಮ್ಮ ಕಣ ಅಂತ ಮಾಡ್ತಾರೆ, ಅದೆಲ್ಲ ಮಾಡಿಸ್ತಾರೆ, ಅದೆಲ್ಲ ಮಾಡಿದ್ದಾರೆ.
ಹ್ಮ್ ಕಣ ಮಾಡ್ತಾರೆ. ಹ್ಮ್. ಅದೆಲ್ಲ ಮಾಡಿದ್ದಾರೆ. ಅದೆಲ್ಲ ನರೇಗಾ ಚಟುವಟಿಕೆಗಳಿಂದ ತುಂಬಾ ಅನುಕೂಲ ಸಹ ಆಗಿದೆ ತಮ್ಮ ಗ್ರಾಮಕ್ಕೆ.
ಹೌದು, ಅನುಕೂಲ ಸಹ ಆಗಿದೆ.
ಹ್ಮ್ ಹ್ಮ್
ಅದು ಬಿಟ್ಟರೆ ಇನ್ನು ಸರ್ ಎಜುಕೇಷನ್ ಅಂತ ಬಿಟ್ಟು ಕೊಡ್ತಾರೆ, ಎಜುಕೇಷನ್ ಫಂಡ್ ಅಂತ ಕೊಡ್ತಾರೆ, ಹೈಯರ್ ಎಜುಕೇಷನ್ ಫಂಡ್ ಅಂತ.
ಹ್ಮ್ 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 ಹ್ಮ್
ಬಟ್ ಅದು ಸರಿಯಾದ ರೀತಿಯಲ್ಲಿ ತಲುಪ್ತಾ ಇಲ್ಲ ಜನಗಳಿಗೆ.
ಹ್ಮ್ ಹ್ಮ್ ಹ್ಮ್
ಈಗ ಎಷ್ಟೋ ಜನ ಬಡವರುಗಳಿಗೆ ಸರ್, ಬಡವರು ಹೈಯರ್ ಎಜುಕೇಷನ್ ಈಗ ಡಿಗ್ರಿ ಮಾಡೋ ಅಂಥವ್ರಿಗೆ MA ಅಥವಾ ಅಕಸ್ಮಾತ್ ಏನು ಬೇರೆ ಒಂದು ಹೈಯರ್ ಎಜುಕೇಷನ್ ಮಾಡಿದಾಗ ಸರ್ ಅವ್ರಿಗೆ ಗ್ರಾಮ ಪಂಚಾಯತಿಯಿಂದ ಧನ ಸಹಾಯ ಅಂತ ಕೊಡಬೇಕು.
ಹ್ಮ್ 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 ಹ್ಮ್
ಬಟ್ ಯಾವುದೇ ಥರ ತಲುಪ್ತಾ ಇಲ್ಲ, ಅದು ಯಾರಿಗೂ ತಲುಪ್ತಿಲ್ಲ
ಹ್ಮ್ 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 ಹ್ಮ್. ಆಯಿತು ಸರ್. ಪ್ರಸ್ತುತವಾಗಿ ಸರ್ ತಮ್ಮ ಗ್ರಾಮದಲ್ಲಿ ಇನ್ನೂ ಏನೆಲ್ಲ ಸಮಸ್ಯೆಗಳು ಕಾಡ್ತಾ ಇದೆ ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್. ಪ್ರಸ್ತುತ ಅಂದರೆ ಸರ್ ನಮಗೆ ತುಂಬ ಸಮಸ್ಯೆಗಳಿದೆ.
ಹ್ಮ್ ಹ್ಮ್
ರಸ್ತೆ ಸಮಸ್ಯೆ ಇದೆ ಸರ್.
ಹ್ಮ್
ಅಂತ ಮತ್ತು ಜಮೀನುಗಳಿದೆ ಸರ್,
ಹ್ಮ್ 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 ಹ್ಮ್
ದಾಖಲಾತಿ ಸಮಸ್ಯೆ ಇದೆ. ಜಮೀನು ಎಷ್ಟೋ ಜಮೀನುಗಳಿಗೆ ಸರ್ ದಾಖಲಾತಿಗಳೇ ಇಲ್ಲ, ದಾಖಲಾತಿ ಸಮಸ್ಯೆಗಳಿದೆ.
ಹ್ಮ್ ಹ್ಮ್
ಮತ್ತು ಕಾಡು ಪ್ರಾಣಿಗಳ ಸಮಸ್ಯೆ ನಮಗೆ, ಆನೆಗಳು ಮತ್ತು ಸಹ ರೈತರ ಸಮಸ್ಯೆಗಳು ಸರ್. ಯಾಕಂದರೆ ಎಷ್ಟೋ ಕಷ್ಟಪಟ್ಟು ಸರ್ ಆ ಬೆಳೆನ ಕಷ್ಟಪಟ್ಟು ಬೆಳೆದಿರ್ತಾರೆ, ಆನೆ ಒಂದಿನ ಬಂದು ಎಲ್ಲ ಕ್ಲಿಯರ್ ಮಾಡ್ಕೊಂಡೋಗಿರುತ್ತೆ.
ಹ್ಮ್ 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 ಹ್ಮ್
ಹಾಂ, ತಿಳ್ಕೊಯ್ತು, ಎಷ್ಟೋ ಜನ ಲಾಸ್ ಆಗುತ್ತೆ ನಮ್ಗೆ ಹೇಳಿ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಸರ್ ಬೆಳೆ ನಾಶ ಆಗುತ್ತೆ ನಮಗೆ.
ಹ್ಮ್
ಒಂದು ವರ್ಷ ಪೂರ್ತಿ ರೈತರು ಸಹ ಕಷ್ಟಪಡ್ತಿರ್ತಾನೆ, ಬಟ್ ಏನಂದರೆ ಒಂದಿನದಲ್ಲಿ ಅದು ನಾಶ ಆಗ್ಬಿಟ್ಟಿರುತ್ತೆ.
ಹ್ಮ್ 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 ಹ್ಮ್.
ಅದು ತುಂಬ ಸಮಸ್ಯೆ ಸರ್ ನಮ್ಗೆ, ಆನೆದೇ ತುಂಬ ಸಮಸ್ಯೆ.
ಪ್ರಾಣಿಗಳ ಹಾವಳಿ ಅನ್ನೋದು ತುಂಬಾ ಜಾಸ್ತಿ ಇದೆ ತಮ್ಮ ಗ್ರಾಮದಲ್ಲಿ.
ಹೌದು ಸರ್, ಹೌದು.
ಹ್ಮ್ ಹ್ಮ್
ಮತ್ತು ಶುದ್ಧ ಕುಡಿಯೋ ನೀರು ಸಮಸ್ಯೆ ಇದೆ, ಹೈಸ್ಕೂಲ್ ಇಲ್ಲ, ಹೈಸ್ಕೂಲ್ ಕೂಡ ಬೇಕು ನಮ್ಗೆ, ಇಂಪಾರ್ಟೆಂಟು.
ಹ್ಮ್ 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 ಹ್ಮ್.
ಮಕ್ಕಳು ಎಜುಕೇಷನ್ ಸರ್ ಇಂಪಾರ್ಟೆಂಟ್ ಅಲ್ವಾ, ಹೈಸ್ಕೂಲೇ ಬೇಕಾಗಿರೋದು ನಮಗೆ.
ಹೌದು. ಹ್ಮ್
ಹೈಸ್ಕೂಲ್ ಆಗಿ ಮತ್ತು ಶುದ್ಧ ನೀರು ಬೇಕು.
ಹ್ಮ್
ಮತ್ತು ಇದು ರೈತ ಜೀವನ ಸಹ ದಾಖಲಾತಿಗಳ ಸಮಸ್ಯೆ, ಏನಂದ್ರೆ ಖಾತೆ ಮಾಡಿಸ್ಕೊಳ್ಳೋಕ್ಕೆ ಹಿಂಸೆ ಆಗ್ತಾಯಿದೆ, ಎಲ್ರಿಗೂ ತೊಂದರೆ ಆಗ್ತಾಯಿದೆ, ದಾಖಲಾತಿಗಳಿಲ್ಲ ಅಂತ ಅನ್ನೋದು, ಅದ್ರ ಮುಖಾಂತರ ಸ್ವಲ್ಪ ಸಮಸ್ಯೆಗಳು.
ಹ್ಮ್ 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 ಹ್ಮ್. ತುಂಬಾ ಜನದಾಗಿಲ್ಲ. ಹ್ಮ್ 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 ಹ್ಮ್
ಮತ್ತು ಚರಂಡಿ ಸಹ ಇನ್ನೂ ತುಂಬ ಕಡೆ ರೋಡ್ಗಳು ಸಹ ಚರಂಡಿ ವ್ಯವಸ್ಥೆ ಮಾಡಬೇಕು.
ಹ್ಮ್. ಚರಂಡಿ ವ್ಯವಸ್ಥೆಗಳು ಇನ್ನು ಕೆಲವು ರಸ್ತೆಗಳ.
ಹಾಂ, ಮತ್ತು ಜಮೀನುಗಳಿಗೆ ಓಕೆ ಸರ್, ರೋಡೇ ಇಲ್ಲ ಸರ್, ರೋಡ್ಗಳಿಲ್ಲ.
ಹಾಂ. ರೋಡ್ ಇಲ್ಲ. ಹ್ಮ್ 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 ಹ್ಮ್.
ಅಕ್ಕಪಕ್ಕ ಮನೆ ಬರೀ ಜಗಳ ಮಾಡ್ಕೊಳ್ಳೋದೆ, ಬರೀ ಗಲಾಟೆ ಮಾಡ್ಕೊಂಡೇ ಮಾಡ್ತಾರೆ. ರೋಡ್ ಇಂಪಾರ್ಟೆಂಟ್ ನಮಗೆ, ರೋಡ್ ಬೇಕು.
ರೋಡ್ಗಳು ಸಹ ಆಗಿಲ್ಲ ಇನ್ನೂನು.
ರೋಡ್ ಆಗಿಲ್ಲ ಸರ್, ರೋಡ್ ಆಗಿಲ್ಲ.
ಹ್ಮ್ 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 ಹ್ಮ್
ಈಗ ನಮ್ಮ ಊರುಗಳಲ್ಲಿ ರೋಡೇ ಮಾಡಿಲ್ಲ ಇನ್ನು. ನಮ್ಮ ಊರಿಗೆ ಓಕೆ ಸರ್, ಯಾವುದೇ ಸರ್ ಬಸ್ಗಳಾಗದೆ ಅಂದರೆ ಸ್ವಲ್ಪ ಕಷ್ಟಪಡ್ತಾರೆ, ನಿಮ್ಮ ಊರು ರೋಡ್ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ನಮ್ದು ಯಾಕಂದ್ರೆ ಸರ್ ನಮ್ಮದು ಕಾಡಂಚಿನಲ್ಲಿ ಇರೋದಲ್ವಾ, ಅದರಿಂದ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈಗ ರಸ್ತೆಗಳು ಸಹ ಚೆನ್ನಾಗಿಲ್ಲ, ಜೊತೆಗೆ ಕಾಡು ಪ್ರಾಣಿಗಳ ಹಾವಳಿನೂ ಸಹ ಜಾಸ್ತಿ ಇದೆ.
ಹೌದು ಸರ್.
ಈ ಕಾಡು ಪ್ರಾಣಿಗಳ ಹಾವಳಿ ಅನ್ನೋದು ಎಷ್ಟು ತೊಂದರೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳಿ.
ನೋಡಿ ಈಗ ಸರ್, ನಮ್ಗೆ ನೈಟ್ ಆಯಿತು ಸರ್, ಸಾಯಂಕಾಲ ಆಯಿತು ಸರ್, ಊರುಗಳಿಗೆ ಹೋಗೋಕ್ಕೆ ನಮ್ಗೆಗಳು ಭಯ.
ಹ್ಮ್ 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 ಹ್ಮ್
ನಮ್ಮೂರವ್ರಿಗೆ, ಹಳ್ಳಿಯವ್ರಿಗೆ ಆಗಲಿ ಯಾರು ಸರ್ ತಿರುಗಾಡ ತುಂಬ ಭಯ ಆಗುತ್ತೆ. ಏನಕ್ಕೆ ಅಂತಂದ್ರೆ ಕಾಡು ಪ್ರಾಣಿಗಳು ರೋಡ್ ಸೈಡಲ್ಲೇ ಹೋಗ್ಬೇಕು, ಅಲ್ಲೇ ರೋಡ್ ಚೆನ್ನಾಗಿ ಮಾಡಿಲ್ಲ, ರಸ್ತೆಗಳು ಪ್ರಾಬ್ಲಮ್ ಇದೆ.
ಹ್ಮ್ ಹ್ಮ್ ಹ್ಮ್. ಅಲ್ಲೇ.
ಈಗ ನೋಡಿ ನಮ್ಮನ್ನ ಈಗ ಮಂಗಳಿಂದ ನಮ್ಮೂರಿಗೆ ಹೋಗ್ಬೇಕಾದ್ರೆ ಸರ್, ಅದು ಕಾಡು ಮಧ್ಯದಲ್ಲಿ ಹೋಗ್ಬೇಕು, ಅದು ರೋಡ್ ರಸ್ತೆಗಳೇ ಇಲ್ಲ.
ಹ್ಮ್ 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 ಹ್ಮ್
ಸಡನ್ನಾಗಿ ಆನೆ ಹುಲಿ ಚಿರತೆಗಳೆಲ್ಲ ಇದೆ ನಮ್ಮ ಕಾಡಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಭಯಭೀತರಾಗಿದ್ದಾರಲ್ಲ ನಮ್ಮೂರವರೆಲ್ಲ, ತುಂಬ ಭಯಭೀತರಾಗಿ
ಹ್ಮ್ ಹ್ಮ್. ಕಾಡು ಪ್ರಾಣಿಗಳ ಹಾವಳಿ ಅನ್ನೋದು ತುಂಬ ಜಾಸ್ತಿನೇ ಇದೆ.
ಹಾವಳಿ ಜಾಸ್ತಿ ಆಗಿದೆ, ತುಂಬ ಜಾಸ್ತಿ ಇದೆ. ಉತ್ತಮ ರೀತಿಯಲ್ಲಿ ರಸ್ತೆಗಳಾಗಿಲ್ಲ.
ಹ್ಮ್. ಇರ್ಬೋದು ಅಥವಾ ಹ್ಮ್.
ಬ್ಯಾರಿಕೇಡ್ ಹಾಕಿದ್ರೆ ಸರ್ ಉತ್ತಮ ಸರ್. ಯಾಕಂದ್ರೆ ಸರ್ ಕಾಡು ಪ್ರಾಣಿ ನಾವು ತಡಿಬೇಕು.
ಹ್ಮ್.
ಈಗ ನಾವು ನೋಡಿ ಚಾಪ ಒಂದು ವರ್ಷ ಪೂರ್ತಿ ನಾವು ಕಷ್ಟಪಟ್ಟಿದ್ದೆಲ್ಲ ಒಂದು ನೈಟಲ್ಲಿ ಹೊಂಟೋಗುತ್ತಾವ ಅಂದ್ರೆ ಸರ್ ಅದಕ್ಕೊಂದು ಕ್ರಮ ಅದು ಬರಲೇಬೇಕು.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ಅದು ಕ್ರಮ ಜರುಗಿಸ್ಬೇಕು ಅಂದರೆ ಒಂದು ಬ್ಯಾರಿಕೇಡ್ ಹಾಕಿದ್ರೆ ಮುಖ್ಯ ಅನುಕೂಲ ಆಗುತ್ತೆ, ಎಲ್ರಿಗೂ ಅನುಕೂಲ ಆಗುತ್ತೆ.
ಹ್ಮ್. ಹ್ಮ್. ಅನುಕೂಲ ಆಗುತ್ತೆ. ಅಂದ್ರೆ ಬ್ಯಾರಿಗೇಡ್ ಅಂದ್ರೆ ಈಗ ರೈಲು ಗಂಬಿಗಳನ್ನ ಹಾಕ್ತಾರಲ್ಲ ಆ ಥರ ಆಗಿರ್ಬೋದು, ಅಥವಾ ಬೆಟ್ಟದ ಬುಡಗಳಲ್ಲಿ ಪ್ರಾಣಿಗಳು ದಾಟ್ತಿರೋ ರೀತಿಯಲ್ಲಿ ದೊಡ್ಡ ರೀತಿಯಲ್ಲಿ ಗುಂಡಿಗಳನ್ನ ತೆಗೆಯೋದಾಗಿರ್ಬೋದು.
ಹೌದು, ರೈಲ್ವೆ ಕಂಬಿಗಳು, ಹೌದು, ಆ ಥರ ಸರ್. ಸರ್ ಗುಂಡಿಗಳು ತೋಡಿದ್ರು ಕೂಡ ಸರ್ ಬರ್ತವೆ ಸರ್.
ಹ್ಮ್.
ಸರ್ ರೈಲ್ವೆ ಕಂಬಿಗಳಾಯ್ತು ಸರ್ ಅನುಕೂಲ ಆಗುತ್ತೆ ಸರ್ ನಮಗೆ.
ಹ್ಮ್. ಹ್ಮ್.
ಸರ್ ಕಾಡು ಪ್ರಾಣಿಗಳಿಂದ ಸರ್ ತುಂಬ ಸಮಸ್ಯೆ ಆಗ್ತಿದೆ ನಮಗೆ.
ಹ್ಮ್.
ನಮಗೆ ಆನೆಗಳು ಸರ್, ಆನೆ ಮತ್ತು ಹುಲಿ ಚಿರತೆಗಳೆಲ್ಲ ತುಂಬ ನಮ್ಗೆ ಓಡಾಡ್ಬೇಕಾದ್ರೆ ನೈಟ್ ಸರ್ ಜನಗಳಿಗೆ ತುಂಬ ಭಯ ಪಟ್ಕೊಂಡು ಭಯ ರೀತಿಲಿ ಓಡಾಡಬೇಕು.
ಹ್ಮ್. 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 ಹ್ಮ್.
ಈಗ ಆನೆಗಳು ತುಂಬ ಜನ ನಮ್ಮೂರವರೇ ತೀರೋಗ್ಬಿಟ್ರು ಸರ್, ನಮ್ಮೂರವರೇ.
ಹ್ಮ್. ಹ್ಮ್. ಆನೆ ತುಳಿತಕ್ಕೊಳಗಾಗಿ.
ಹೌದು, ಆನೆ ಎಲ್ಲ ತುಳ್ದಾಕ್ಬಿಡ್ತು ತುಂಬ ಜನ.
ಹ್ಮ್. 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 ಹ್ಮ್.
ಅದಕ್ಕೊಂದು ಕ್ರಮ ಜರುಗಿಸ್ಬೇಕು ಸರ್ ನಮಗೆ.
ಹ್ಮ್. ಹ್ಮ್.
ಈಗ ನೋಡಿ, ಈಗ ನೈಟ್ ನಮಗೆ ವಿಧಿ ಇಲ್ಲ, ಬೆಳೆ ನಾವು ಬೆಳಿಬೇಕು ಅಂದಾಗ ಸರ್ ನೈಟ್ ರಾತ್ರಿ ಟೈಮಲ್ಲಿ ಜಮೀನು ಕಾಯಕ್ಕೆ ಹೋಗಲೇಬೇಕು.
ಹ್ಮ್. ಹೌದು. ಹೌದು.
ಜಮೀನು ಕಾಯಿ ಬೆಳಗಾನ ಸರ್ ನೈಟ್ ರಾತ್ರಿ ಪೂರ್ತಿ ಎಚ್ಚರಾಗಿ ಇಟ್ಕೊಂಡು ಬ್ಯಾಟ್ರಿ ಹಿಡ್ಕೊಂಡು ಕಾಯಬೇಕು.
ಹ್ಮ್. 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 ಹ್ಮ್.
ಯಾವ ಟೈಮಲ್ಲಿ ಬರ್ತಾವ ಅಂತ ನಮ್ಗೆ ಆನೆ ಗೊತ್ತಿರಲ್ಲ.
ಹೌದು.
ಹಾಂ, ಒಂದು ಸ್ವಲ್ಪ ಹೊತ್ತು ಕಣ್ಣು ಮುಚ್ಚೋದ್ರಲ್ಲಿ ಬೆಳೆ ನಾಶ ಆಗ್ಬಿಟ್ಟಿರ್ತಾವ, ಆನೆ ಬಂದು ನುಗ್ಬಿಟ್ಟಿರ್ತಾವ, ಬೆಳೆ ನಾಶ ಆಗ್ಬಿಟ್ಟಿರ್ತಾವ.
ಹೌದು. ಹ್ಮ್.
ಅದರಿಂದ ಆಮೇಲೆ ಇನ್ನೊಂದೇನೋ ನಾವು ಹೋಗ್ಬೇಕಾದ್ರೂ ಕೂಡ ರೋಡಲ್ಲೆಲ್ಲ ಹೋಗ್ಬೇಕಾದ್ರೆ ಮಧ್ಯ ಹತ್ರ ನುಗ್ತವೆ, ಸಡನ್ನಾಗಿ ಬಂದ್ಬಿಡ್ತಾವೆ ಆನೆಗಳು.
ಹ್ಮ್. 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 ಹ್ಮ್.
ಆಗ ಎಷ್ಟೋ ಜನ ಪ್ರಾಣ ಕಳ್ಕೊಂಡವ್ರೆ.
ಹ್ಮ್.
ಹಾಂ, ಏನು ಪ್ರಾಣ ಕಳ್ಕೊಂಡ್ರೆ ರಸ್ತೆ ಸರಿಯಾಗಿಲ್ಲ, ಹಳ್ಳ ಎಲ್ಲ ಬರೀ ಹಳ್ಳ ಗುಂಡಿಗಳು ಜಾಸ್ತಿ, ಒಂದು ಹಳ್ಳಕ್ಕೆ ಬಿಟ್ಟು ಇನ್ನೊಂದು ಹಳ್ಳಕ್ಕೆ ಹೋಗಿರುತ್ತೆ ಚಕ್ರ.
ಹ್ಮ್. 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 ಹ್ಮ್.
ಅದರಿಂದ ತುಂಬ ಸಾವುಗಳು ಈಡಾಗ್ತಿದೆ ನಮ್ಮೂರಲ್ಲಿ ಸರ್.
ರಸ್ತೆಗಳು ಸಹ ಹಾಳಾಗಿದೆ. ಹ್ಮ್. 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 ಓಡಾಡುವ ರಸ್ತೆಗಳು ಸಹ ಚೆನ್ನಾಗಿಲ್ಲ.
ಹೌದು, ರಸ್ತೆ ಕೂಡ ಚೆನ್ನಾಗಿಲ್ಲ ನಮ್ಮಲ್ಲಿ.
ಹ್ಮ್. ಹ್ಮ್. ಹ್ಮ್.
ಎಲ್ಲ ಅಂದರೆ ಒಂದು ಕಾನೂನು ರೀತಿಯಲ್ಲಿ ಸರ್ ಒಂದು ಸೌಲಭ್ಯಗಳು ಮಾಡಿಕೊಟ್ರೆ, ಈಗ ರೈಲ್ವೆ ಕಂಬಿ ಅಥವಾ ಸೋಲಾರು ಆ ಥರ ಹಾಕಿ ಆನೆಗಳು ಅಥವಾ ಕಾಡು ಪ್ರಾಣಿಗಳು ನಮ್ಮ ಊರೊಳಗಡೆ ಬರಬಾರ್ದು, ಕಾಡಲ್ಲೇ ಇರಲಿ.
ಹ್ಮ್. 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 ಹ್ಮ್.
ನಮ್ಮ ಜಮೀನುಗಳ ಕಡೆ, ರೈತರುಗಳ ಜಮೀನುಗಳ ಕಡೆ ಬರಬಾರ್ದು, ಊರಿಗೆ ಬರಬಾರ್ದು, ರೋಡಿಗೆ ಬರಬಾರ್ದು.
ಹ್ಮ್. ಹ್ಮ್. ಹ್ಮ್.
ಆ ಥರ ಒಂದು ಕಾನೂನು ರೀತಿಯಲ್ಲಿ ಸೌಲಭ್ಯ ಮಾಡಿಕೊಟ್ರೆ ನಮಗೆ ಒಳ್ಳೆಯದು ಸರ್.
ಹ್ಮ್. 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 ಹ್ಮ್.
ಯಾಕಂದರೆ ಅದು ನೋಡಿ, ಒಂದು ವರ್ಷ ಪೂರ್ತಿ ದುಡ್ದಿದ್ದು ರಾಗಿ ಆಗಲಿ, ರೈತರು ಎಷ್ಟು ಕಷ್ಟಪಟ್ಟು ಮಾಡಿರ್ತಾರೆ ಅಂತ ಗೊತ್ತು.
ಹ್ಮ್. ಹೌದು. ಹೌದು.
ಒಂದಿನದಲ್ಲಿ ಬೆಳೆ ನಾಶ ಆಯಿತು ಅಂದರೆ ಆ ವರ್ಷ ಪೂರ್ತಿ ಕೆಲಸ ಮಾಡಿದ್ದೆಲ್ಲ ನಷ್ಟನ ಅದು.
ಹ್ಮ್. ನಾಶ ಆಗುತ್ತೆ.
ಆ ಪರಿಹಾರ ಏನು ಮಾಡ್ತಾರೆ, ಎಷ್ಟು ಪರಿಹಾರ ಈಗ ಹಾಕಿದ್ರೆ ಸರ್ ಒಂದು ವರ್ಷ ಆದ್ರೂ ಆಯಿತು, 2 ವರ್ಷ ಆದರೂ ಆಯಿತು, ಆ ಪರಿಹಾರ ಅಷ್ಟು ಪರಿಹಾರ ಕೊಡಲ್ವಲ್ಲ.
ಹ್ಮ್. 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 ಹ್ಮ್.
ಏನೋ ಒಂದು 4,000 ಕೊಟ್ಟಾರ, ಎಷ್ಟು ಕೊಡ್ತಾರೆ ಪರಿಹಾರನ?
ಹ್ಮ್. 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 ಹ್ಮ್.
ಫುಲ್ ಪರಿಹಾರ ಅಂತ ಕೊಡಲ್ವಲ್ಲ.
ಹೌದೌದು.
ನಮ್ಗೆ ಎಷ್ಟು ಲಾಸ್ ಆಗಿರುತ್ತೆ ಹೇಳಿ, ಎಷ್ಟು ನಷ್ಟ ಆಗಿರುತ್ತೆ ಗೊತ್ತಾ?
ಹ್ಮ್. ಹೌದು.
ಶುಂಠಿ, ಬಾಳೆ, ಸರ್ಕ ಅವೆಲ್ಲ ಸರ್ ದೊಡ್ಡ ಬೆಳೆಗಳು ಲಾಸ್ ಆಯ್ತು ಅಂದ್ರೆ ಲಕ್ಷಾಂತರ ರೂಪಾಯಿ ನಷ್ಟ ಆಗುತ್ತೆ ನಮಗೆ.
ಹ್ಮ್. ಹ್ಮ್. ಹೌದು. ಹೌದು. ಹ್ಮ್. ಹ್ಮ್. ಹೌದು.
ಬಟ್ ಸರ್ಕಾರದಿಂದ ಬೆಳೆ ಪರಿಹಾರ ಕೊಟ್ಟಾಗ ಎಷ್ಟು ಕೊಡ್ತಾರೆ?
ಹ್ಮ್.
ಅಲ್ಲಿ ಇರೋದು ಕಡಿಮೆ ಕಡಿಮೆ ಅಮೌಂಟ್ ಕೊಡ್ತಾರೆ.
ಹ್ಮ್. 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 ಹ್ಮ್.
ಅಂತ ಸಂದರ್ಭದಲ್ಲಿ ತಮಗೆ ಬೆಳೆನೂ ನಾಶ ಆಗಿರುತ್ತೆ, ಜೊತೆಗೆ ಅದಕ್ಕೆ ಸಿಗುವಂತ ನಷ್ಟ ಪರಿಹಾರನೂ ಸರಿಯಾದ ಸಮಯಕ್ಕೆ ಸಿಗೋದಿಲ್ಲ.
ಸಿಗೋದಿಲ್ಲ.
ಅದರಿಂದ ತುಂಬಾ ತೊಂದರೆಗಳೇ ಆಗುತ್ತೆ ಅಂತಾನೆ ಹೇಳ್ಬೋದು.
ತುಂಬ ತೊಂದರೆಗಳೇ ಆಗ್ತಿದೆ.
ಹ್ಮ್ ಹ್ಮ್.
ಅದೇ ಮಾಡ್ತೀನಿ ಅಂತ ಹೇಳಿದ್ರೆ ಇನ್ನೂ ಮಾಡಿಲ್ಲ ರಸ್ತೆಗಳ.
ರಸ್ತೆಗಳನ್ನ. ಹ್ಮ್.
ಇನ್ನು ಆಶ್ವಾಸನೆ ಮಾಡ್ತೀವಿ ಅಂದ್ಕೊಂಡು ಹೋಗ್ತಾರೆ, ಮಾಡಂಗಿಲ್ಲ.
ಹ್ಮ್. ಹ್ಮ್ ಹ್ಮ್.
ಇನ್ನೂ ಮಾಡಿಲ್ಲ, ಯಾವುದೇ ಥರ ಪ್ರಗತಿ ಏನು ಇಲ್ಲ.
ಹ್ಮ್.
ಮಾಡ್ತೀನಿ ಅಂತ ಹೇಳಿದ್ದಾರೆ, ಮುಂದೆ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಕುಡಿ ನೀರೊಂದು ಏನಿಗೆ ನಮಗೆ ಮುಖ್ಯವಾಗಿ ನಮಗೆ ಜನಗಳಿಗೆ ಆ ಜಮೀಂದು ಸರ್ ದಾಖಲೆಗಳು, ಖಾತೆ ಮಾಡ್ಕೊಳ್ಳೋದು, ದಾಖಲೆಗಳು ಅದು ತುಂಬ ಸಮಸ್ಯೆ ಆಗ್ತಿರೋದು ಎಷ್ಟೋ. ಯಾಕಂದ್ರೆ ಅಲ್ಲಿ ಜನಕ್ಕೆ ಅವಿದ್ಯಾವಂತರುಗಳು ಜಾಸ್ತಿ ನಮ್ಮೂರಲ್ಲಿ, ಅವ್ರಿಗೆ ಏನು ಗೊತ್ತಿರಲ್ಲ, ದಾಖಲಾತಿ ಹೆಂಗ್ ಓದಿಸ್ಬೇಕು ಅಂತ ಗೊತ್ತಿರಲ್ಲ. ಎಷ್ಟೋ ಜಮೀನುಗಳು ಮಾಡ್ತಾರೆ ಸರ್, ಅವ್ರ ಜಮೀನುಗಳಿಗೆ ದಾಖಲಾತಿಗಳೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಗಾದ್ರೆ ಸರ್ಕಾರ ಏನಾದರೂ ಒಂದು ಇದು ಮಾಡಿಕೊಟ್ರೆ ನಮಗೆ ಉತ್ತಮ ಆಗುತ್ತೆ.
ಅವರವರ ಜಮೀನುಗಳನ್ನ ಅವರವರ ಹೆಸರಿಗೆ
ಅವ್ರ ಹೆಸರಿಗೆ ದಾಖಲಾತಿ ಎಲ್ಲ ಮಾಡಿಕೊಟ್ರೆ
ಸರ್ಕಾರದ ಒಂದಷ್ಟು ಸೌಲಭ್ಯಗಳನ್ನ ಅವ್ರು ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ತಮ್ಮ ಅಭಿಪ್ರಾಯ.
ಅನುಕೂಲ ಆಗುತ್ತೆ ಸರ್ ಅವ್ರಿಗೆ.
ಹಾಗಾದ್ರೆ ಸರ್, ತಮ್ಮ ಗ್ರಾಮದಲ್ಲಿ ತಮ್ಮ ಗ್ರಾಮದ ಒಂದು ಅಭಿವೃದ್ಧಿಗೆ ತಮ್ಮ ಪಾತ್ರ ಆಗಿರ್ಬೋದು, ಯುವಕರ ಪಾತ್ರ ಆಗಿರ್ಬೋದು, ಜೊತೆಗೆ ಸಾರ್ವಜನಿಕರ ಪಾತ್ರ ಆಗಿರ್ಬೋದು, ಎಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ನಾನು ಸಹ ಯುವಕರೊಂದಿಗೆ ಸರ್ ಶಿಕ್ಷಕರ ಸಹಕಾರ ಪಡ್ಕೊಂಡು ಶಿಕ್ಷಣಕ್ಕೆ ಜಾಸ್ತಿ ಒತ್ತು ಕೊಡಬೇಕು, ಅದು ಮುಖ್ಯವಾದದ್ದು.
ಹೌದು.
ಮೊದಲನೇ ಅದೇ ಅದೇ ಕೊಡು, ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಜಾಸ್ತಿ. ಇನ್ನೊಂದೇನ ಸರ್, ನಾನು ಯುವಕರ ಸಂಘಟನೆಗಳ ಮುಖಾಂತರ ಸಹ ಗ್ರಾಮದ ಏಳಿಗೆಗೆ ನಾನು ಶ್ರಮಿಸ್ತೀನಿ ಯಾವಾಗಲೂ. ವಿದ್ಯಾರ್ಥಿಗಳಿಗೆ ಸರ್ ನಾನು ಉಚಿತ ಇಂಗ್ಲೀಷ್ ಟ್ಯೂಷನ್ ಕೊಡ್ತಿದ್ದೀನಿ ನಾನು ವೈಯಕ್ತಿಕವಾಗಿ.
ವೈಯಕ್ತಿಕವಾಗಿ ಸಾಮಾಜಿಕ ಕಳಕಳಿಯಿಂದ ಮಕ್ಕಳಿಗೆ ಒಂದು ಇಂಗ್ಲಿಷ್ ಶಿಕ್ಷಣವನ್ನ ಕೊಡಿಸ್ತಾ ಇದ್ದೀರಾ.
ವೈಯಕ್ತಿಕವಾಗಿ ಇಂಗ್ಲೀಷ್ ಟ್ಯೂಷನ್. ಹೌದು, ಮಕ್ಕಳಿಗೆ ಇಂಗ್ಲೀಷ್ ಶಿಕ್ಷಣ ಕೊಡ್ತೀನಿ, ಟ್ಯೂಷನ್ ಫ್ರೀ ತಮ್ಮ ಗ್ರಾಮದಲ್ಲಿ.
ತಮ್ಮ ಗ್ರಾಮದಲ್ಲಿ.
ಇನ್ನೊಂದೇನಂದ್ರೆ ಸರ್, ಉಚಿತ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಕೂಡ ಕೊಡಿಸ್ತಾ ಇದ್ದೀನಿ ನಮ್ಮೂರಲ್ಲಿ. ಒಳ ಮೀಸಲಾತಿ ಆಯ್ತು ಸರ್, ನೆಕ್ಸ್ಟ್ ಕಾಲ್ ಮಾಡ್ತಾರೆ. ಈಗ ಗೌರ್ಮೆಂಟ್ ಸರ್ಕಾರಿ ಹುದ್ದೆಗಳಿಗೆ ಕಾಲ್ ಮಾಡ್ತಾರೆ, ಅವ್ರಿಗೆ ಉಪಯೋಗ ಆಗಲಿ ಅನ್ನೋ ಸರ್ ನಾನು ಸರ್ ಉಚಿತವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಕೊಡಿಸ್ತಾ ಇದ್ದೀನಿ.
ಹೌದು. ಹ್ಮ್ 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 ಹ್ಮ್.
ಇಂಗ್ಲೀಷ್ ಕೋಚಿಂಗ್ ಎಲ್ಲ ಕೊಡಿಸ್ತಾ ಇದ್ದೀನಿ.
ಅಂದ್ರೆ ಮಕ್ಕಳಿಗೆ ಅಗತ್ಯವಿರುವಂತಹ ಒಂದು ಇಂಗ್ಲಿಷ್ ಕೋಚಿಂಗ್ ಆಗಿರ್ಬೋದು, ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದುತ್ತಾ ಇರುವಂತಹ ಸ್ಪರ್ಧಾರ್ಥಿಗಳಿಗೆ.
ಎಷ್ಟೋ ಜನಕ್ಕೆ ಬಡವ್ರ ಮಕ್ಕಳೇ, ಅವ್ರಿಗೆ ಏನು ಗೊತ್ತಿರಲ್ಲ. ಈಗ ಹಳ್ಳಿಗಳಲ್ಲಿ ಸರ್ ಇಂಗ್ಲೀಷು ಬರಲ್ಲ ಎಷ್ಟು ಜನಗಳಿಗೆ, ನಾಲೆಡ್ಜ್ ಇರೋದಿಲ್ಲ ಅಲ್ವಾ?
ಹೌದು,
ಅದರಿಂದ ನಾನು ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್. ಅಂದ್ರೆ ಅಂತ
ಸಮಾನತೆಗೋಸ್ಕರ ನಾನು ಇನ್ನೊಂದೇನಂದ್ರೆ ನಾನು ಆದಷ್ಟು ಸಮಾಜ ಸೇವೆ ಮಾಡ್ತಾ ಇದ್ದೀನಿ. ನನ್ನ ಆದಷ್ಟು ಒಂದು ಸಣ್ಣದಾಗಿ ಸಮಾಜ ಸೇವೆ ಮಾಡ್ತಾ ಇದ್ದೀನಿ. ಈಗ ಒಂದು ಈಗ ಎಲ್ಲರೂ ಬಟ್ಟೆ ಕೊಡಿಸ್ಬೇಕಿತ್ತು, ಒಂದು ಬಟ್ಟೆ ಎಲ್ಲ ಎಂಟೈರ್ ಸ್ಕೂಲ್ಗೆಲ್ಲ ಬಟ್ಟೆ ಕೊಡಿಸ್ತೀವಿ ಸರ್, ಬಟ್ಟೆ ಎಲ್ಲ ಕೊಡಿಸಿದ್ದೀನಿ. ಮತ್ತೆ ಫ್ರೀ ಕೋಚಿಂಗು.
ಅಂದ್ರೆ ಒಂದು ಸಾಮಾಜಿಕ ಕಳಕಳಿಯನ್ನ ತಾವು ಇಟ್ಕೊಂಡು ಮಕ್ಕಳಿಗೆ ಒಂದು ಇಂಗ್ಲಿಷ್ ಶಿಕ್ಷಣ ಕೊಡಿಸೋದಾಗಿರ್ಬೋದು, ಅಥವಾ ಸ್ಪರ್ಧಾರ್ಥಿಗಳಿಗೆ ಬೇಕಾದಂತಹ ಒಂದು ತರಬೇತಿಯನ್ನ ಕೊಡಿಸೋದಾಗಿರ್ಬೋದು, ಜೊತೆಗೆ ತಮ್ಮ ಶಾಲೆಯ ಮಕ್ಕಳಿಗೆ ಅಗತ್ಯವಿರುವಂತಹ ಬಟ್ಟೆಗಳನ್ನ ಒದಗಿಸ್ಕೊಡೋದಾಗಿರ್ಬೋದು, ಈ ರೀತಿಯ ಒಂದು ಕೆಲಸಗಳನ್ನ ಸಾಮಾಜಿಕ ಕಳಕಳಿಯನ್ನ ಇಟ್ಕೊಂಡು ತಾವು ನಡ್ಸ್ಕೊಂಡ್ ಬರ್ತಾ ಇದ್ದೀರಾ.
ನಡ್ಸ್ಕೊಂಡು ಬರ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್.
ಸರ್, ಗ್ರಾಮದ ಅಭಿವೃದ್ಧಿಗೆ ಸರ್ ಸಾರ್ವಜನಿಕರ ಪಾತ್ರ ಬಹಳ ಮುಖ್ಯವಾದದ್ದು ಅಲ್ವಾ?
ಹೌದು.
ಒಗ್ಗಟ್ಟು ಅನ್ನೋದಿದ್ರೆ ಸರ್ ಏನಾದರೂ ಮಾಡ್ಬೋದು.
ಹೌದು.
ಹೇಳಿ.
ಹೌದು.
ಅಭಿವೃದ್ಧಿ ಆಗಿ ಸರ್ ಒಗ್ಗಟ್ಟು ಮೇನಾಗಿ ಬೇಕಾದ್ರು ಒಗ್ಗಟ್ಟು. ಒಗ್ಗಟ್ಟು ಅನ್ನೋದಿದ್ರೆ ಬೇಕಾದ್ರೆ ನೋಡಿ, ಯಾವುದೋ ಒಂದು ಸ್ಕೂಲ್ ಆಗಲಿ ಏನೇ ಮಾಡ್ಬೇಕಾದ್ರು ಸರ್, ಈಗ ಒಂದು ಆನೆ ಹಾವಳಿ ತಪ್ಪಿಸ್ಬೇಕಾದ್ರೆ ಒಗ್ಗಟ್ಟು ಒಬ್ಬರಿಂದ ಅದು ಸಾಧ್ಯ ಇಲ್ಲ ನೋಡಿ.
ಹೌದೌದು.
ಈಗ ನಾವು ಆನೆ ಈಗ ಅಲ್ಲಿ ಬೆಳೆ ನಾಶ ಮಾಡುತ್ತೆ ಅವೆಲ್ಲ ಮಾಡ್ಬೇಕು. ಈಗ ಪ್ರತಿಭಟನೆ ಒಬ್ಬರಿಂದ ಮಾಡೋಕ್ಕಾಗುತ್ತಾ?
ಇಲ್ಲ, ಮಾಡೋಕ್ಕಾಗಲ್ಲ.
ಹಲವಾರು ಜನಗಳಿಂದ, ಗ್ರಾಮಸ್ಥರಿಂದ, ಸಾರ್ವಜನಿಕರಿಂದ ಬೇಕು ಅವೆಲ್ಲ. ಅದು ಬಹಳ ಮುಖ್ಯವಾದದ್ದು ಸರ್.
ಒಗ್ಗಟ್ಟು ಅನ್ನೋದು ತುಂಬಾ ಪ್ರಾಮುಖ್ಯತೆ ಹೊಂದಿದೆ.
ಹೌದು ಸರ್, ಪ್ರಾಮುಖ್ಯತೆ.
ಏನೇ ಸಮಸ್ಯೆಗಳಿದ್ರೂ ಊರಿನಲ್ಲಿ ಗ್ರಾಮಸ್ಥರಾಗಿರ್ಬೋದು, ಯುವಕರಾಗಿರ್ಬೋದು, ಪ್ರತಿಯೊಬ್ಬರು ಸಹ ಒಗ್ಗಟ್ಟಿನಿಂದ ಕೈ ಜೋಡಿಸಿ ಆ ಕಾರ್ಯವನ್ನ ಮಾಡಿದ್ರೆ ಕಾರ್ಯ ಯಶಸ್ವಿ ಆಗುತ್ತೆ ಅನ್ನೋದು ತಮ್ಮ ಅಭಿಪ್ರಾಯ.
ಹೌದು ಸರ್.
ಹಾಗಾದ್ರೆ ಸರ್, ಗ್ರಾಮದಲ್ಲಿ ಇನ್ನೂ ಏನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ಜರುಗಬೇಕು ಅದ್ರ ಬಗ್ಗೆ ತಿಳಿಸೋದಾದ್ರೆ?
ಸರ್, ನಮಗೆ ಗ್ರಾಮದ ಸರ್ ಇನ್ನೂ ಅಭಿವೃದ್ಧಿಗಳಾಗಬೇಕು ಸರ್. ಏನಂದ್ರೆ ಹೈಸ್ಕೂಲು ಮತ್ತೆ ಕ್ರೀಡಾಂಗಣ ಬೇಕು, ರಸ್ತೆ ಬೇಕು. ಏನಾಗಿ ಮುಖ್ಯವಾಗಿ ನಮ್ಗೆ ರಸ್ತೆ ಮಾಡ್ಕೊಡ್ಬೇಕು, ಹೈಸ್ಕೂಲ್ ಕ್ರೀಡಾಂಗಣ ಬೇಕು. ಮತ್ತೆ ಇನ್ನೊಂದೇ ಶುದ್ಧ ಕುಡಿಯೋ ನೀರು ಬೇಕು ನಮಗೆ. ಯಾಕೆ ಕೊಳವೆ ಬಾವಿ ನೀರು ಸರ್ ಸುಮ್ಮನೆ ಆರೋಗ್ಯ ಹಾನಿಕರ ಅದು ಅಲ್ವಾ?
ಹೌದು
ಶುದ್ಧ ಕುಡಿಯೋ ನೀರು ಘಟಕ ಬೇಕು ನಮಗೆ. ಇನ್ನೊಂದು ಜನಗಳಿಗೆ ಜಮೀನಿನ ದಾಖಲೆಗಳು, ಅದೇ ನಮಗೆ ಮುಖ್ಯ.
ಅದು ಪ್ರಮುಖವಾಗಿ ಜನಗಳಿಗೆ ಅಗತ್ಯವಾಗಿರುವಂತದ್ದು.
ಪ್ರಮುಖವಾಗಿ ಜನಗಳು ತಲುಪಬೇಕು, ಅದು ಅಗತ್ಯವಾಗಿರುವಂಥದ್ದು. ಯಾಕೆ ಸೌಲಭ್ಯಗಳು ಪಡ್ಕೋಬೇಕಾದ್ರೆ ಸರ್, ಸರ್ಕಾರದಿಂದ ಪಡ್ಕೋಬೇಕಾದ್ರೆ ಸರ್ ಅವ್ರ ಜಮೀನಲ್ಲಿ ಅವ್ರ ಖಾತೆಗಳು ಮಾಡಿಸ್ಕೊಡ್ಬೇಕು, ದಾಖಲಾತಿಗಳು. ಹೌದು, ದಾಖಲಾತಿ ಒಂದು ಮಾಡಿಸ್ಕೋಬೇಕು ಸರ್.
ಅಂತೇಳಿ.
ಈಗ ದಾಖಲಾತಿ ಖಾತೆ ಮಾಡಿಸ್ಕೊಂಡ್ರೆ ತಾನೇ ಎಲ್ಲ ಸೌಲಭ್ಯಗಳು ನಾವು ಪಡ್ಕೊಳಕ್ಕೆ ಸಾಧ್ಯ ಸರ್ ಗೌರ್ಮೆಂಟಿಂದ.
ಹೌದು.
ಎಲ್ಲಾಗುತ್ತೆ, ಆಗಲ್ವಲ್ಲ, ಅದು ಬೇಕು. ಮತ್ತೆ ನಮಗೆ ಮುಖ್ಯವಾದ ಇನ್ನೊಂದು ಏನಂದ್ರೆ ಆನೆ ಹಾವಳಿ ತಪ್ಪಿಸ್ಬೇಕು. ತುಂಬಾ ಆನೆ ಹಾವಳಿಗಳಿದೆ ನಮ್ಮೂರಲ್ಲಿ.
ಜನಗಳಿಗೆ ಮುಖ್ಯವಾಗಿ ಅಗತ್ಯವಿರುವಂಥದ್ದು ಅವರವರ ಹೆಸರುಗಳಿಗೆ ಒಂದು ಜಮೀನಿನ ಪತ್ರಗಳನ್ನ ಮಾಡಿಸ್ಕೊಡ್ಬೇಕು, ಜೊತೆಗೆ ರಸ್ತೆಯನ್ನ ಮಾಡಿಕೊಡ್ಬೇಕು, ಜೊತೆಗೆ ಹೈಸ್ಕೂಲ್ ಆಗಿರ್ಬೋದು, ಕ್ರೀಡಾಂಗಣ ಆಗಿರ್ಬೋದು, ಜೊತೆಗೆ ತಮ್ಮ ಗ್ರಾಮ ಒಂದು ಕಾಡಂಚಿನ ಗ್ರಾಮ ಆಗಿರೋದ್ರಿಂದ ಪ್ರಾಣಿಗಳ ಹಾವಳಿ ಹೆಚ್ಚಾಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಕ್ರಮಗಳನ್ನು ಕೈಗೊಂಡ್ರೆ ಅನುಕೂಲ ಆಗುತ್ತೆ ಅನ್ನೋದು ತಮ್ಮ ಅಭಿಪ್ರಾಯ.
ಹೌದು. ಮತ್ತೆ ಹೈಸ್ಕೂಲು, ಒಂದು ಕ್ರೀಡಾಂಗಣ, ಮತ್ತೆ ಆನೆಗಳ ಹಾವಳಿ ತಪ್ಪಿಸ್ಬೇಕು. ಹೌದು ಹೌದು, ಅನುಕೂಲ ಆಗುತ್ತೆ ಸರ್.
ಆಯಿತು ಸರ್, ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗಾಗಿರ್ಬೋದು, ತಾಲೂಕಿನ ಜನತೆಗಾಗಿರ್ಬೋದು ಒಂದು ಕಿವಿ ಮಾತನ್ನ ಹೇಳೋದಾದ್ರೆ ಏನಂತ ಹೇಳೋದಿಕ್ಕೆ ಬಯಸ್ತೀರಾ?
ಸರ್, ಅಂದರೆ ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳಿದರೆ, "A sound mind in a sound body" ಅಂತ. ಅದರ ಅರ್ಥ ಸದೃಢ ದೇಹದಲ್ಲಿ ಸದೃಢ ಮನಸ್ಸಿರುತ್ತದೆ. ಎಂಬಂತೆ ವಿದ್ಯಾರ್ಥಿಗಳು ಶಿಕ್ಷಣ ಮತ್ತು ಆರೋಗ್ಯದಲ್ಲಿ ಹೆಚ್ಚು ಆದ್ಯತೆ ನೀಡಬೇಕು ಹಾಗೂ ಆರ್ಥಿಕವಾಗಿ ಸದೃಢವಾಗಬೇಕು. ಸರ್, ಯುವಕರು ಅದು ವಿದ್ಯಾರ್ಥಿಗಳು ಸರ್, ಶಿಕ್ಷಣ ಮತ್ತು ಆರೋಗ್ಯದಲ್ಲಿ ಹೆಚ್ಚಿನ ಆದ್ಯತೆ ಕೊಡಬೇಕು.
ಇಲ್ಲಿಯವರೆಗೂ ತಮ್ಮ ಗ್ರಾಮದ ಇತಿಹಾಸ, ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಇದರಲ್ಲಿ ಸಾರ್ವಜನಿಕರು ಮತ್ತು ಯುವಕರ ಪಾತ್ರ, ಗ್ರಾಮಗಳ ಅಭಿವೃದ್ಧಿಗೆ ಮುಂದಿನ ಯೋಜನೆಗಳು, ಈ ವಿಚಾರಗಳ ಕುರಿತು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮಿಂದ ಹಾಗೂ ಸಮಸ್ತ Janadhwani ಕೇಳುಗರಿಂದ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನಮ್ಮೂರು ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಮನುಗನಹಳ್ಳಿ ಗ್ರಾಮ ಪಂಚಾಯಿತಿಯ ಲಂಕೆ ಗ್ರಾಮದ ಶ್ರೀಯುತ ಕೃಷ್ಣಪ್ಪರವರಿಂದ ಮಾಹಿತಿಯನ್ನು ತಿಳಿದುಕೊಂಡೆವು. ಇದೇ ರೀತಿ ಮತ್ತೊಂದು ಊರಿನ ಇತಿಹಾಸ, ಸ್ಥಿತಿಗತಿ, ಮೂಲಭೂತ ಸೌಕರ್ಯಗಳ ನಿರ್ವಹಣೆ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ವಿಶೇಷತೆಯನ್ನು ಕುರಿತು ಮುಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನೂ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಕೇಳ್ತಾ ಇರಿ 90.8 ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ Saragur ಇನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ Janadhwani. ಧನ್ಯವಾದಗಳು.
ನಮ್ಮೂರು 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 ನಮ್ಮೂರು.